ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಭಗೀರಥ ಪ್ರಯತ್ನ ಅಂದರೆ ಗಂಗೆಯ ಅವತರಣ. ಗಂಗಾದೇವಿಯನ್ನು ಸ್ತುತಿಸುತ್ತಾ ಭೂಮಿಯ ಮೇಲೆ ಅಘನಾಶಿನಿ ದೇವಗಂಗೆಯ ಅವತರಣ ಹೇಗಾಯಿತು ಎಂಬುದನ್ನು ತಿಳಿಯೋಣ. ಕಪಿಲಾ ಮುನಿಗಳ ಶಾಪದಿಂದ ಭಸ್ಮವಾದ ಸಗರನ 60,000 ಮಕ್ಕಳ ಮೋಕ್ಷಕ್ಕಾಗಿ ಆಕಾಶಗಂಗೆಯನ್ನು ಧರೆಗಿಳಿಸಲು ಸಗರ ವಂಶಜನಾದ ಭಗೀರಥ ಬ್ರಹ್ಮನನ್ನು ಕುರಿತು ಕಠೋರ ತಪಸ್ಸನ್ನಾಚರಿಸುತ್ತಾನೆ. ಮೊದಲು ಆಹಾರ ಮತ್ತು ನೀರು, ಆಮೇಲೆ ಗಾಳಿಯನ್ನು ತ್ಯಜಿಸಿ ಉಸಿರನ್ನು ಸ್ತಂಭನ ಮಾಡಿದ. ಉಗ್ರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷರಾಗಿ ಗಂಗೆಯನ್ನು ಕಳುಹಿಸಿಕೊಡುತ್ತಾರೆ. ಗಂಗಾದೇವಿ ಪ್ರತ್ಯಕ್ಷಳಾಗಿ ಭೂಮಿಗೆ ಧುಮುಕುವ ವೇಗವನ್ನು ತಡೆಯಲು ಪರಶಿವನಿಗೆ ಮಾತ್ರ ಸಾಧ್ಯ, ಅವನನ್ನು ಕೇಳಿಕೋ, ಜಟೆಯಲ್ಲಿ ಅವನು ನನ್ನನ್ನು ಧರಿಸಿದರೆ ನಿಧಾನವಾಗಿ ಭೂಮಿಗಿಳಿದು ನಿನ್ನ ಬಂಧುಗಳಿಗೆ ಮೋಕ್ಷ ನೀಡುತ್ತೇನೆ ಎನ್ನುತ್ತಾಳೆ. ಛಲಬಿಡದ ಭಗೀರಥ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ಒಲಿಸಿಕೊಂಡಾಗ ಶಿವ ಭೂಮಿಗೆ ಬರುವ ಗಂಗೆಯನ್ನು ಜಟೆಯಲ್ಲಿ ಧರಿಸಲು ಒಪ್ಪಿ ಭೂಮಿಯಲ್ಲಿ ನಿಂತು ಗಂಗೆಯ ವೇಗವನ್ನು ತಡೆಯಲಾಗದೆ ಕೋಪದಿಂದ ಜಟೆಯಲ್ಲಿ ಬಂಧಿಸುತ್ತಾನೆ. ಆಗ ಭಗೀರಥ ಶಿವನನ್ನು ಸ್ತುತಿಸಿದಾಗ ಪ್ರಸನ್ನನಾಗಿ ಗಂಗೆಯನ್ನು ಜಟೆಯಿಂದ ಹೊರಬಿಡುತ್ತಾನೆ. ಸಂತೋಷದಿಂದ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಹೋಗುವ ದಾರಿಯಲ್ಲಿ ಗಂಗೆಯ ರಭಸಕ್ಕೆ ಜಹ್ನು ಮುನಿಗಳ ಆಶ್ರಮ ಕೊಚ್ಚಿ ಹೋಗುತ್ತದೆ. ಕೋಪಗೊಂಡ ಮುನಿಗಳು ಗಂಗೆಯನ್ನು ಆಪೋಷಣ ತೆಗೆದುಕೊಳ್ಳುತ್ತಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ನೊಂದ ಭಗೀರಥ ತನ್ನ ಪೂರ್ವಜರ ಶಾಪ ವಿಮೋಚನೆಗಾಗಿ ಮುನಿಗಳಲ್ಲಿ ಪ್ರಾರ್ಥಿಸಿದಾಗ ತನ್ನ ಕಿವಿಗಳ ಮೂಲಕ ಹೊರಬಿಡುತ್ತಾರೆ. ಹಾಗಾಗಿ ಜಾಹ್ನವಿ ಎಂದು ಗಂಗೆಗೆ ಹೆಸರಾಯಿತು. ಪಾತಾಳ ಲೋಕಕ್ಕೆ ಹರಿದು ಸಗರಪುತ್ರರ ಮೋಕ್ಷಕ್ಕೆ ಕಾರಣಳಾದಳು. ಭಗೀರಥ ಧರೆಗೆ ತಂದ ಕಾರಣ ಭಾಗೀರಥಿ ಎಂದು ಕರೆಯಿಸಿಕೊಂಡಳು. ಪವಿತ್ರ ಕೆಲಸಗಳನ್ನು ವಿಶೇಷ ಅವಿರತ ಶ್ರಮದಿಂದ ಪಡೆಯುವುದಕ್ಕೆ ಭಗೀರಥ ಪ್ರಯತ್ನ ಎಂದು ಉದಾಹರಣೆ ಕೊಡುತ್ತಾರೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮನೆಯಲ್ಲಿ ಪೂಜೆ ಮಾಡುವಾಗ, ಸ್ನಾನ ಮಾಡುವಾಗ ಮೊದಲು ಗಂಗಾದೇವಿಯನ್ನು ಸ್ಮರಿಸುತ್ತಾರೆ. ಗಂಗಾ ನದಿಯನ್ನು ಭಾರತದ ಪವಿತ್ರ ನದಿ ಎಂದು ಕರೆಯುತ್ತಾರೆ. ಇದರಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪ ಪರಿಹಾರವಾಗುತ್ತದೆ ಎಂದು ನಮ್ಮ ಸನಾತನ ಧರ್ಮದ ನಂಬಿಕೆ. ಮೃತ ವ್ಯಕ್ತಿಯ ಅಸ್ಥಿ ಮತ್ತು ಭಸ್ಮವನ್ನು ಗಂಗಾ ನದಿಯ ಸಂಗಮದಲ್ಲಿ ವಿಸರ್ಜಿಸಿದರೆ ಸದ್ಗತಿ ಸಿಗುತ್ತದೆ ಎಂಬುದು ಹಿಂದೂಗಳ ಬಲವಾದ ನಂಬಿಕೆಯಾಗಿದೆ. ಗಂಗೆ ಹಿಮಾಲಯದ ಗಂಗೋತ್ರಿಯಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ಇದರ ನೀರು ಬಾಟಲಿಯಲ್ಲಿ ತುಂಬಿಟ್ಟರೆ ಎಷ್ಟು ಹಳೆಯದಾದರೂ ಪರಿಶುದ್ಧವಾಗಿರುತ್ತದೆ. ಭಾರತದಲ್ಲಿ ನೂರಾರು ನದಿಗಳಿದ್ದರೂ ಅವುಗಳಿಗೆ ಗಂಗಾ ನದಿಯ ಪ್ರಾಧಾನ್ಯತೆ ಸಿಕ್ಕಿಲ್ಲ. ಗಂಗೆಯು ಪಾವನ ನದಿಯೂ ಹೌದು, ಜೀವನದಿಯೂ ಹೌದು.
ಗಂಗೆ ಮತ್ತು ಅದರ ಉಪನದಿಗಳಾದ ಯಮುನಾ, ಗಂಡಕಿ, ಕೋಸ್, ರಾಮಗಂಗಾ, ಗೋಮತಿ, ಮಹಾನಂದ ಮೊದಲಾದ ನದಿಗಳು ದೇಶದ 11 ರಾಜ್ಯದಲ್ಲಿ ಪ್ರವಹಿಸುತ್ತದೆ. ದೇಶದ ಭೌಗೋಳಿಕ ಪ್ರದೇಶದ ಶೇಕಡ 26 ಭಾಗ ಆವರಿಸಿರುವ ಗಂಗಾ ಹಾಗೂ ಅದರ ಉಪನದಿಗಳು ಸುಮಾರು 8.6 ಲಕ್ಷ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ದೇಶದ 43% ಜನರು ಗಂಗಾ ನದಿಯ ನೀರನ್ನು ಆಶ್ರಯಿಸಿದ್ದಾರೆ ಎಂದರೆ ಅದರ ಪ್ರಾಮುಖ್ಯತೆ ಅರಿವಾಗಬಹುದು. ಕಾಲಾಂತರದಲ್ಲಿ ನಾವೇ ಮಾಡಿದ ಸ್ವಯಂಕೃತ ಅಪರಾಧದಿಂದ, ನದಿಗೆ ಹಾಕಿದ ಕಲ್ಮಶದಿಂದ ಪ್ರಪಂಚದ ಅತಿ ಕಲುಷಿತ ನದಿಯಾಗಿ ಬದಲಾದುದು ದುರಂತ. ಗಂಗಾ ನದಿಯ ಶುದ್ಧೀಕರಣಕ್ಕಾಗಿ ಮೋದಿಜಿ ಸರಕಾರ ನಮಾಮಿ ಗಂಗಾ ಯೋಜನೆಯನ್ನು ತಂದಿತು. ಇದರಿಂದ ಪಾವನ ನದಿ ಗಂಗೆಯ ನೀರು 99% ಪರಿಶುದ್ಧವಾಗಿ ಸ್ಫಟಿಕ ಸದೃಶ ರೂಪದಲ್ಲಿ ಹರಿಯುತ್ತಿದೆ. ನಮಾಮಿ ಗಂಗಾ ಯೋಜನೆಯು ಭಗೀರಥ ಗಂಗೆಯನ್ನು ಧರೆಗಿಳಿಸಿದಷ್ಟೇ ಕಠಿಣವಾಗಿದೆ. ನೀರು ಪ್ರತಿಯೊಂದು ಜೀವಿಗೂ ಮರಗಿಡಗಳಿಗೂ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಕೆರೆ, ಬಾವಿಗಳಿಗೆ ಮಳೆ ನೀರು ಮರುಪೂರಣ ಮಾಡುವುದು, ನದಿಗಳಿಗೆ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಸೆಯದಿದ್ದರೆ ಜಲಮಾಲಿನ್ಯ ಆಗದಂತೆ ತಡೆಯಬಹುದು. ಸರಕಾರ ಎಷ್ಟೇ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದರೂ ಪ್ರಜೆಗಳಿಗೆ ಸಂಕಲ್ಪ ಶಕ್ತಿ, ಕ್ರಿಯಾ ಮನೋಭಾವ ಇಲ್ಲದಿದ್ದರೆ ಯಾವ ಸುಧಾರಣೆಯೂ ಪ್ರಯೋಜನಕ್ಕೆ ಬಾರವು. ಪುಣ್ಯನದಿ ಗಂಗಾ ನಮ್ಮ ಸಂಸ್ಕೃತಿಯ ಅಂಗವಾಗಿದೆ. ಭಾರತದ ನಾಗರಿಕತೆಯು ಜಗತ್ತಿನಲ್ಲಿ ಉಳಿದಿರುವ ಅತ್ಯಂತ ಪ್ರಾಚೀನ ಸಂಸ್ಕೃತಿ. ಈ ಮಹಾನ್ ಸಂಸ್ಕೃತಿಯಾದ ಸನಾತನ ಧರ್ಮದ ಪುನರುತ್ಥಾನಕ್ಕಾಗಿ ಭಗೀರಥ ಪ್ರಯತ್ನ ಮಾಡಲು ಕಟಿಬದ್ಧರಾಗೋಣ. ಧನ್ಯವಾದಗಳು.